ಹೌದು
ಸುಳ್ಳು ತಮ್ಮ. 1 2 ಅವ್ರ್ಯಾರಪ್ಪ?
ಇವರು ನಮ್ಮಕ್ಕ.
ಒಂದಕ್ಕ, ಎರಡಕ್ಕ,
1 2 3 ನಮ್ಮಕ್ಕ.
ನಾಲ್ಕಕ್ಕನ? ನಾಲ್ಕಕ್ಕ?
ಅಕ್ಕಂದ್ರೆ ಎಲ್ಲರೂ
ನನಗೆ ಒಬ್ಬಳೆ ಅಕ್ಕ, ಒಬ್ಬಳೆ ತಂಗಿ. ಇನ್ನು ಈ ಪುಸ್ಕಟೆ ತಂಗಿ ಜಾಸ್ತಿ, ಬರೀ ಅಣ್ಣ ಅವರು.
ಎಲ್ಲ ಅಕ್ಕ ತಂಗಿ.
ನಾವು ಏನಾಗಬೇಕವ ನಂಗೆ? ಏನಾಗಬೇಕಲ್ವಾ? ಹ್ಞೂ, ಬಟ್ ನೀನವ ತಂಗಿ ಅಂತೆ ನೋಡು. ಈ ಭಯ ಎಲ್ಲ ಆಸ್ತಿ ಕೇಳ್ತಾರಂತವ. ಸರಿ, ಅಕ್ಕರಿಗೆ ಒಂದು ಸ್ಯಾರಿ ಕೊಡೋಣ ದಯವಿಟ್ಟು. ಸರಿ ಗನಿ ಬಡವ್ರು ನಮ್ಮ ದೇವಸ್ಥಾನ ಸಹಾಯ ಮಾಡೋರು ಅವರು.
ನಮ್ಮ ದೇವ್ರಿಗೆ ಹೋದ್ರೆ ಒಳ್ಳೇದು ಬನ್ರಿ ಅಂತ ಕರ್ಕೊ ಬಂದಿದ್ರಿ ಅವರೆಲ್ಲ ಅಕ್ಕನವ್ರೆ.
ನಾನು ತಮ್ಮ ಆಸ್ತಿ ಕೇಳಬೇಡ, ಕಮ್ಮಿ ಇತ್ತು ಆಸ್ತಿ. ಅಕ್ಕ ಇನ್ನೊಂದಕ್ಕ ಬರೋ ಕುಳ್ಳಕ್ಕ ಕೈಯಲ್ಲಿ ಇವ್ರು ಏನು ಗೊತ್ತಾ ಸೇರೆ ಕೊಡ್ತಿರೋದು? ತೋರ್ಸೋಣಕ್ಕಲ್ಲ, ದೇವಸ್ಥಾನ ನಿಧಿ ಸಹಾಯ ಮಾಡ್ತಾರೆ, ದೇವಸ್ಥಾನ ಸಹಾಯ ಮಾಡೋರು ಅವರು. ಕೈ ಇದ್ರೆ ದೊಡ್ಡ ಸರಿ ಬನ್ನಿ. ಇನ್ನು ನಿಮ್ಮ ನಿಮ್ಮ ಊರಲ್ಲಿ ನಿಮ್ಮ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ಬಡವರಿದ್ದಾರೆ, ಯಾರು ಮಕ್ಕಳು ಸಾಕ್ತಾ ಇಲ್ಲ, ಅಪ್ಪ ಅಮ್ಮನ ಅವರು ಸಾಕ್ತಾ ಇಲ್ಲ, ಮನೆ ಬಿದ್ದೋಗಿದೆ, ಮನೆ ಸೋರ್ತಾ ಇದೆ, ಅವ್ರಿಗೆ ಊಟಕ್ಕಿಲ್ಲ ಅಂತಕ್ಕಂಥ ರೀತಿ ನಮಗೆ ಅಡ್ರೆಸ್ ಕೊಡಬೇಕು. ನಾವೇನು ಮಾಡೋಕ್ಕಾಗಲ್ಲ, ಎರಡು ಸೀಟ್ ಕೊಡಿಸಿ ಒಂದು ಅಕ್ಕಿ ಕೊಡ್ಸೋಣ, ಆಗಲ್ವಾ? ನೀವು ಕೊಡೋ ಸಹಾಯದಿಂದ ನಿಮ್ಮ ನಿಮ್ಮ ಅಕ್ಕಪಕ್ಕದಲ್ಲಿ ಅಂದಾಸಮಿದ್ರೆ ವೃದ್ಧಾಶ್ರಮ ಇದ್ದರೆ ದಯವಿಟ್ಟು ನಮಗೆ ತಿಳಿಸಿ. ಯಾರು ಊಟ ಮಾಡ್ತಿಲ್ಲ ಅನ್ಕೊಂತೀರಿ, ಅರ್ಧದ ಯಾವ ಮಕ್ಕಳು ಸಾಕ್ತಿಲ್ಲ, ಅಪ್ಪ ಅಮ್ಮನ ಬಿಟ್ಟಾರೆ, ಯಾವ ಊರು ನಿಮ್ಮನ್ನ ಅಕ್ಕಪಕ್ಕದಲ್ಲಿ ಯಾರು ಬಿಟ್ಟಿದ್ರೆ ನಮಗೊಂದು ಸುದ್ದಿ ಮುಟ್ಟಿಸಿ. ಮುಟ್ಟಿಸ್ತೀರಾ ಮುಟ್ಸಲ್ವಾ? ಮುಟ್ಟಿಸ್ಬೇಕು, ದಯವಿಟ್ಟು ಮುಟ್ಟಿಸಿ. ಕೈಲಾಸ ಸಹಾಯ ಮಾಡ್ತಾ ಹೋಗೋಣ ಅಲ್ವಾ? 1 ರೂಪಾಯಿ ಅಕ್ಕಿ ಕೊಡೋಣ, 1 ರೂಪಾಯಿ ಕೊಡ್ತಾ ಹೋಗೋಣ, ಒಂದು ಸೀಟ್ ಹಾಕೋಣ, ಒಂದು ಸೀಟ್ ಕೊಡ್ಸೋಣ, ನೆರಳು ಮಾಡೋಣ. ನೀವು ಹಂಗೆ ಸಾಧಾದ್ರೆ ನಿಮ್ಮ ಪಕ್ಕದವ್ರಿಗೆ ಒಂದು ಸ್ವಲ್ಪ ನೀರು ಕೊಡಿ, ಒಂದು ಅನ್ನ ಕೊಡಿ. ಯಾರೋ ವಯಸ್ಸಾರಿದ್ರೆ ಪಕ್ಕ ಒಂದು ತುತ್ತು ಅನ್ನ ಕೊಟ್ಬಿಡಿ, ರೊಟ್ಟಿ ಕೊಟ್ಬಿಡಿ ಅಂತ ದಯವಿಟ್ಟು ಕೊಟ್ಬಿಡಿ, ಉದ್ದಾರ ಮನ್ಸು ಮಾಡಿದ್ರೆ ಮನ್ಸು ಮಾಡಿದ್ರೆ ಪ್ರಪಂಚದಲ್ಲಿ ಯಾರು ಉಪವಾಸ ಮಲಗದಂಗೆ ಮಲಗದ ಇದೇ ಥರ ಮಾಡ್ಬೋದು. ಬಟ್ ಮನುಷ್ಯ ಯಾರು ಯತ್ನ ಮಾಡಲ್ಲ, ಎಲ್ಲ ಸ್ವಾರ್ಥಿಗಳಿದ್ದಾರೆ. ಅದ ಸ್ವಾರ್ಥ ಬಿಟ್ಬಿಡಿ, ನಾಲ್ಕು ಸಹಾಯ ಮಾಡ್ತಾ ಹೋಗೋಣ ಆಯಿತಾ? ಎಲ್ಲರಿಗೂ ತೀರ್ಥ ಹಾಕ್ತೀನಿ, ಯಾರು ದುಡ್ಡು ಕೇಳಬೇಡಿ, ಆಸ್ತಿ ಕೇಳಬೇಡಿ, ಬಡವ ನಾನು. ಅಕ್ಕಂಗಿಯರು ತೀರ್ಥ ಹಾಕ್ಲಾ? ನೀ ಪಾಪನ ಮಾತಾಡಲ್ವಾ? ಹೇಳಿದ್ ನೆನಪಿದೆಯಲ್ಲ ನಿಮಗೂ? ಆಯ್ ಎತ್ತು ಮತ್ತೆ ಮಾತಾಡಲ್ವ ಹೇಳು?
ಮಾತಾಡ್ತಾಳೆ, ದೊಡ್ಡ ದೊಡ್ಡ ಪದಗಳು ಬರಲ್ಲ.
ನೀನು ಏನು ಮಾಡ್ತೀವಿ ಮನೆ ಕೂತ್ಕೊಂಡಾಗ? TV serial ನೋಡೋದು ಬಿಟ್ಟು ಮಕ್ಕಳಿಗೆ ಒಳ್ಳೆ ವಿದ್ಯೆ ಕಲಿಸಿ, ಮಾತಾಡಿಸಿ. ಆಯ್ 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 ಹಾಂ ಆಯ್ ಅಂತೆ ಏನ್ರು ಆಯ್ ಮಾಡಿ, ಹಾಯ್ ಅಣ್ಣ, ಹಾಯ್ ಮಾಡು. ಹಾಂ, ಎಲ್ಲರಿಗೂ ಹಾಯ್ ಮಾಡಿ. ನೋಡಪ್ಪ ಮಗು, ತಾಯಿನ ಮಗುನ ಪವಾಡ ಏನಿದೆ ಅಂತ ಆ ಮಾಡ್ಕಂತ ಜೋರ ಒಂದ್ಸರಿ ನನ್ನ ಮಗಳಿಗೆ ಒಂದು ಇನ್ನೊಂದ್ಸರಿ ಆಯ್ ಅಂತಾಳೆ, ಆಯ್ ಅನ್ಕಂತ ಆಯ್ ಅಂತೆ, ಆಯ್ ಅಂತಾಳೆ ಅಮ್ಮ, ಆಯ್ ಅನ್ನು. ನೀನು ಒಂದ್ಸರಿಯಾ ನಮ್ಮ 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 ಅಮ್ಮಂಗೆ ಆಂಟಿನು ಬೇಡ, ಆಂಟಿನ ಬೇಡ, ಅಜ್ಜಿನು, ಹಾಂ ಅಜ್ಜಿ ಬಿಡು.
ಎಲ್ಲ ಎರಡೆರಡು ಮೂರು ಮೂರು ಪದ ಮಾತಾಡ್ತಾಳೆ ಜಾಸ್ತಿ.
ನೋಡಿ, ಮಕ್ಕಳೇ ದೇವರು, ಮಕ್ಕಳ ಬಗ್ಗೆ ಗಮನ ಕೊಡಿ.
ವಿದ್ಯೆ ಒಂದ್ ಸ್ವಲ್ಪ ಕಲಿಸ್ತಾಳೆ, ವಿದ್ಯೆ ಹತ್ತಲ್ಲ, ಬರೆಯಲ್ಲ.
ಹಾಂ, ವಿದ್ಯೆ ಅಲ್ವಾ? ಯಾಗಾರ ಮಗು ಸಾಕಂತೀರ ಯಾರ? ಅಲ್ಲಮ್ಮ ಕೊಡಲ್ವಾ? ಇಲ್ಲಿ ಮಾರ್ತವ್ರ ಬಾಯಲ್ಲಿ ನೀನು ಅಲ್ಲಿ ಕೂತ್ಕೊಂಡು ಕೊಡಲ್ಲ ಅಂದ್ರೆ ಇಲ್ಲಿ ಇಲ್ಲಿ ಮಕ್ಕಳನ್ನ ಓದಲ್ಲ ಬರೆಯಲ್ಲ ಅಂತ ಯಾವತ್ತು ಹೇಳ್ಬೇಡಿ.
ಕಡಿಮೆ ಆಯ್ತು.
ಕೇಳಿ, ನಾವೇ ದಡ್ಡ ಮಾಡೋದು ಮಕ್ಕಳನ್ನ. ಇದೊಂದು ತಿಳ್ಕೊಂಡಿರಿ. ಉದಾಹರಣೆ ಸಣ್ಣ ಉದಾಹರಣೆ ಬಿಡ್ತೀನಿ ನೋಡಿ. ಕೊರೋನಾ ಬಂದ್ಬಿಡ್ತು, ನಾನು ಇಲ್ಲಿ ಬಂದ್ಬಿಟ್ಟೆ, ದೇವ್ರು ಸಿಕ್ಬಿಡ್ತು.
ದುರ್ಕಿರಿ ಬಿದ್ರೆ.
ಓದೋ ಟೈಮಲ್ಲಿ ಮಗು ಕರ್ಕೊಂಡ್ಬಿಟ್ಟೆ ನಾನು 1ನೇ ಕ್ಲಾಸ್ ಮಗ, ನನ್ನ ಮಗ ದೊಡ್ಡನ್ನ 1ನೇ ಕ್ಲಾಸ್ ಬಿಡಿಸಿ ಕರ್ಕೊಂಡು ದೇವ್ರು ಸಿಕ್ಬಿಡ್ತಲ್ಲ, ನಾನು ಕೊರೋನಾ ಬಂದ್ಬಿಡ್ತಲ್ಲ, ಆ ಇದ್ದೇ ಹೋಗ್ಬಿಡ್ತು ಅವನಿಗೆ. ಆಮೇಲೆ 2ನೇ ವರ್ಷ ಬಂದು ಇಲ್ಲಿ ಮತ್ತೆ ಕೊರೋನಾ ಶುರು ಆಯಿತು, ಸ್ಕೂಲ್ ಸರಿ ಆಗಲ್ಲ ನನಗೆ. 2 ವರ್ಷ ಮಗನಿಗೆ ಹೋಗ್ಬಿಡ್ತು. ಆಗ 1ನೇ ಕ್ಲಾಸ್ ಯಾಕೆ ಅವನು ಏನು ಓದೋಕೆ ಬರಲಿಲ್ಲ. ಶಾಲೆಗೆಲ್ಲ ಆಡ್ಕೊತಿದ್ರು, ನಮ್ಮೆಲ್ಲ ಮನೆಗೆಲ್ಲ ಆಡ್ಕೊಂತಿದ್ರು. ನಮ್ಮ ಹೆಂಡತಿ ಬೆಲ್ಟ್ ಬಿಚ್ಚಿ ಹೊಡಿತಿದ್ದು ನಮ್ಮ ಬಗ್ಗೆ. ಯಾಕೆ ಅಂತ ಕೇಳಿದೆ, ಬೆಲ್ಟ ಹೊಡಿತಿದ್ದ ಅವ್ನು ಬೆಲ್ಟಲ್ಲಿ. 25ಕ್ಕೆ ಯಾರಿಗೆ ಹೇಳ್ಬೇಡಿ, 0 ತೆಗ್ಬಿಟ್ಟಿದ್ದ. 0 ತೆಗ್ಬಿಟ್ಟಿದ್ದ ಹೊಡೆದ. ನಮ್ಮ ಅಳ್ತಿದ್ಲು, ನಾನು ಭಾಳ ಕಂಡೀಷನ್ನು ನಂತ ಬಂದ, ಅಪ್ಪ ಹೊಡೀತ ಅಪ್ಪಾಜಿ ಅಮ್ಮ ಹೊಡೀತು ಅಂದ. ಯಾಕಲ್ಲ ಅಂದೆ, 0 ತೆಗ್ಬಿಟ್ಟಿದ್ದೀನಿ ದಡ್ಡ ನನ್ನ ಮಗನೇ, 2 0 ತೆಗಿಯಿಂದೆ ನಾನು, ಗೊತ್ತಾಯ್ತಾ? ಅಂದರೆ ಅಷ್ಟೊಂದು ಕಂಡೀಷನ್ ಅಂತ ಹೊಡಿಲಿಲ್ಲ ಮಗನ. ಆಮೇಲೆ ಯಾಕಪ್ಪಾಜಿಯಿಂದ 1 0 ಹೊಡಿತಲ್ಲಪ್ಪ, 2 0 ತೆಗಿಯಿಂದೆ. ತಕ್ಷಣ ಇನ್ನೊಬ್ಬ ಸೇರಿಸಿ ದೊರೆದುರ್ಗ ಅಂತ ಬೆಂಕಿ ನನ್ನ ಮಗ, ಅವನು ಗಂಗಮ್ಮ ತೆಗಿದ್ದಾನೆ ಚಿಕ್ಕನ, ಅವನು ಬೆಂಕಿ ಬುಲೆಟ್ ನನ್ನ ಮಗ, ಅಕ್ಷರ ಸರಿಯಾಗಿ ಓದ್ತಾನೆ. ನೀವೇ ನಮ್ಮ ಮಾಸ್ಟ್ರು, ನಮ್ಮ ಮಕ್ಕಳಿಗೆ ಮಾಸ್ಟರ್ ಒಂದು ಕ್ಲಾಸಾಗಿ ಮರ್ತ್ಬಿಡೀನಿ. ನಮ್ಮ ಮಕ್ಕಳಿಗೆ ಮಾಸ್ಟರ್ ಭಾನುವಾರ ರಜೆ ಇರುತ್ತೆ, ಸೋಮವಾರ ಬಂದು ಸೇವೆ ಮಾಡ್ತಾನೆ. ನಮ್ಮ ಮಕ್ಕಳು ಇವನೇ ವಿದ್ಯೆ ಕಲ್ಸಂತ ಪುಣ್ಯಾತ್ಮ, ಗೊತ್ತಾಯ್ತಾ? ಅವಾಗ ಚಿಕ್ಕನ್ ಸಗದ ಓದ್ತಾನೆ. ಒಂದಿನ ಅಂತರ ಬರೀತಿದ್ದೆ, ದೊಡ್ಡನ್ ಬಂದ, ಅಪ್ಪಾಜಿ ನಾನು ಬರಿತೀನಿ ಅಂದ. ನಾನು ಹೇಳಿದೆ, ಹಿಂಗೆ ಓದಕ್ಕೆ ಬರಲ್ಲಪ್ಪ, ನೀನು ಬರಿಬೇಡ, ಹೊಡಿಲಿಲ್ಲ ನಾನು ಕಳ್ಕೊಂಡ, ನೀನು ಬರಿಬೇಡ, ದೊರೆ ಬರಿತಾನೆ. ಚಿರು ಹೇಳಿದೆ, ದೊಡ್ಡ ನೀನು ಬರಿಬೇಡ, ನಿಂಕಲ್ಲ ಆಗಲ್ಲ, ನೀ ದಡ್ಡ, ಅವ್ನು ಬರಿತಾನೆ ಹೋಗಪ್ಪ ಅಂದೆ. ಅಪ್ಪಾಜಿ ನಾನು ಓದ್ತೀನಿ ಅಂದ. ನೀ ಕ್ಲಾಸಿಗೆ ಚೆನ್ನಾಗಿ ಓದಿ ಬಾ, ಮಾಸ್ಟರ್ ಕೊಟ್ಟು ಗುಡ್ ಅನ್ಸ್ಗೆ, ಆಗ ನೀನು ಒಪ್ತೀನಿ ಅಂದೆ. ಅಲ್ಲಿ ತಿಂಗಳಿಗೆ ಏನಪ್ಪ ಚೆನ್ನಾಗಿ ಓದೋ ಶುರುವಾದ.
ನೋಡಿ ಚೆನ್ನಾಗಿ ಹೋದಾರ.
ಯಾಕೆ ಅಂದರೆ ಅವ್ನು ಹುಚ್ಚಿಸ್ಬಿಟ್ಟು ನಾನು ಹುಚ್ಚಿಸಿದ್ದೆ, ಎಂತ ಬರೀಬೇಕು ನೀನು ಅಂತ. ಹಿರಿಮಗ ನೀನು ನೋಡಪ್ಪ, ನಾನು ಹಿರಿಮಗ, 4 ಜನ ಸಾಕ ತಮ್ಮಗಳು ಸಾಕಿದ್ದೀನಿ, ನೀನು ಹಿಂಗೆ ಆಗ್ಬೇಕು ಅಂತ. ಅವ್ನಿಗೆ ಗೊತ್ತು ತಡೆಗೆ ಓದಬೇಕು ಅಂತ.
ಆಯ್ತು.
ಮಕ್ಕಳು ನಂಗೆ ಎದುರಿಸಿದ್ರೆ ದಡ್ಡ ಬಿಡೋಣ ಅವನು, ದಡ್ಡ ಅಲ್ಲ ಅವನು, ನಾವು ಅವನಿಗೆ ಕೊಟ್ಟಿದ್ವಲ್ಲ ಟ್ರೀಟ್ಮೆಂಟ. ನಮ್ಮ ಮನೇಲಿ ನಾವು ಏನು ಕೇಳಲ್ಲಮ್ಮ, ನಾನು ಭಾಳ ಕಂಡೀಷನ್ ಅಂತ ಇರಲ್ಲ ನೀವು, ಅಷ್ಟು ಕಂಡೀಷನ್ ನಾನು. ಬಟ್ ಮಕ್ಕಳು ಮಾತ್ರ ವಿದ್ಯೆ ಹೊಡೆಯಲ್ಲ ನಾನು, ಊಟ ಮಾಡಿ ಹೊಡೆಯಲ್ಲ, ಏನಾರು ತಿನ್ಲ ಅವರು. ಅಂದರೆ ಅಂಗಡಿ ತಿಂದು ತಿನ್ಸಲ್ಲ, ಮನೆ ತಿನ್ನಿ. ಓದು ಅಂತ ಓದ್ಸಲ್ಲ, ಯಾಕೆ ಗೊತ್ತಾ? ಓದು ಅಂತ ನಾಳೆ ಬರ್ದಿದ್ದೆ ಹಾಕ್ತಿದ್ದಕ್ಕಾಗಲ್ಲ. ಈಗ ನಾನು ಓದೋದು ಕಮ್ಮಿ, 5ನೇ ಕ್ಲಾಸ್ ನಾನು ಓದಿರೋದು. ನಾನು ಬರೆಯೋದು ನೋಡ್ರಿ 8 ಭಾಷೆ ಮಾಡ್ತೀನಿ, 3 ಭಾಷೆ ಬರಿತೀನಿ. ತಲೆ ಇರಬೇಕಷ್ಟೇ ನನ್ನ ಪ್ರಕಾರ. ವಿದ್ಯೆ ಇರಬೇಕು, ಜೊತೆ ಒಳ್ಳೆ ಬುದ್ಧಿ ಇರಬೇಕು. ಜನರಲ್ ನಾಲೆಜ್ ಇಲ್ಲ ಅಂದರೆ ವ್ಯರ್ಥ ಅವನು. ಯಾಕಂದರೆ ನಾವು ವಿದ್ಯೆಗಿಂತ, ಲೇ ಕೇಳ್ಕೊಳ್ಳೋ, ವಿದ್ಯೆಗಿಂತ ಜಾಸ್ತಿ ಬುದ್ಧಿ ಕಲ್ತದ್ದು ಹೆಂಗೆ ಗೊತ್ತಾ? ಅದೇ ಮನೆ ನಮ್ಮದು. ನಮ್ಮ ಮನೆ ನೋಡ್ತೀರಲ್ಲ, ಏ ನಮ್ಮ ಮನೆ ತೋರಿಸ್ತೀವಿ, ಹಳೆ ಮನೆ, ಅದೇ ನಮ್ಮ ಮನೆ. ಪಾಯ ಕಾಣುತ್ತಲ್ವಾ, ಅದೇ ನಮ್ಮ ಮನೆ. ನಾವು ಕರೆಂಟ್ ಗಿರೆಂಟ್ ನೋಡೇ ಇಲ್ಲ, ನೀವು ಕರೆಂಟ್ ನೋಡಿದ್ದೀರಿ, ಹಂಗೆ ಓದಿರೋರು ನಾವು, ಆಯಿತಾ? ಅದಕ್ಕೆ ನಾವು ಹಿಂಗೆ ಕಲ್ತಿರೋ ವಿದ್ಯೆ. ನಾವು ಶಾಲೆ ಕಲ್ತಿಕ್ಕಿಂತ ಮನುಷ್ಯರು ಕಲ್ಸಿರೋ ಪಾಠ ಕಲ್ತ ಜಾಸ್ತಿ ನಾವು. ಹೆಂಗೆ ನೆಂಟು ಮನೆ, ನೆಂಟರು ನೆಂಟು ಮನೆ ಹೆಂಗೆ ಬಗಲಾಕಿರ್ತಾರೆ ಗೊತ್ತಾ? ನೆಂಟರು ಹಿಂಗೆ ನಮ್ಮ ಅಮ್ಮನ ನಮ್ಮ ತೆಗಿದ್ರೆ ಸ್ಮಾರ್ಟ್ ಆಗಿರೋರು, ಚೆನ್ನಾಗಿದ್ದೀರಾ ಅನ್ನೋರು, ಕಾಲ ಹಿಂಗೆ ಓದಿಯಾರು ಕಾದ ನೆಂಟರು. ಈಗ ನೆಂಟರು ಉಣ್ಣಕ್ಕೆ ಬರ್ತಾವ್ರೆ. ನಾವು ಆ ಪಾಠ ಕಲ್ತೀವಿ, ನೀವು ಏನು ಪಾಠ ಕಲ್ತೀರಿ? ನೀವು ಬರೀ ಇಂಗ್ಲೀಷ್ ಮೀಡಿಯಂ ಕಲ್ತೀರಿ, ಅಪ್ಪ ಮುಂದೆ ಹೋಗ್ತೀರಿ ಅಷ್ಟೇ ಅಲ್ವಾ? ಒಂದ್ಸರಿ ಜೋರಾಗಿ ನಮ್ಮ ಮಗಳು ಆಯ್ ಅಂತಾಳೆ, ಆಯ್ ಆಯ್ ಅಂದವ್ರು ದಯವಿಟ್ಟು ಅವಾಗ ಎಲ್ಲ ಬರೀ ಹಿಂಗೆ 12 ಗಂಟೆಗೆ ಮೆಸೇಜ್ ಇರ್ತಾವೆ, ಸುಸ್ತಾ ಇರ್ತಾವ. ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ಮೊಬೈಲ್ ನೋಡೋದು, ಯೂಟ್ಯೂಬ್ ನೋಡಿ ಎಲ್ಲ ಹಿಂಗೆ ನಿಂತಾವೀಗ. ಸರಿ, ಮನೆ ಕಳ್ಸಿ ಸಾಕು ನಮ್ಮನ್ನ ಅಂತ. ಜೋರ ಒಂದ್ಸರಿ. ಯಾರು ನಮಗೆ ಅನ್ನ ಕೊಟ್ಟಾರೆ, ಯಾರು ಇವತ್ತು ನಮ್ಮ ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ನಮ್ಮ ಹೆಸರು ಮಾಡ್ತಾರೆ, ಯಾರು ಅಕ್ಕಿ ತಂದು ಕೊಡ್ತಾರೆ, ಯಾರು ಇವತ್ತು ಬರೋಕೆ ದಾರಿ ಮಾಡ್ತಾರೆ, ಪುಣ್ಯಾತ್ಮರು ಎಲ್ಲೆಲ್ಲ ಇದ್ದಾರೆ ನೋಡಿ. ಇವತ್ತು ಇವ್ರು ಯೂಟ್ಯೂಬರ್ ಬಂದಾರೆ, ಈ ಥರ ಅಕ್ಕಿ ತಂದು ಕೊಡ್ತಕ್ಕಂಥ, ಮತ್ತೆ ಮಳೆ ಬರಲಿ ಅಂತ, ಒಳ್ಳೆ ರೈತರಿಗೆ ಉತ್ತಮ ಬೆಳೆ ಬರಲಿ ಅಂತ. ಯಾಕಳತ್ತವ? ಎಷ್ಟು ತಿಂಗಳವ? ಒಂದು ತಿಂಗಳ? ಅಯ್ಯೋ ಬಂದಿದೆ. ತಾಯಿ ಯಾರು?